ನಮಸ್ಕಾರ ವೀಕ್ಷಕರೇ, Namde Hejje ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು, ಚಿತ್ರರಂಗವೇ ತಿರುಗಿ ನೋಡುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಬೇಕು ಅಂತೇಳಿ ಈ ಒಂದು ಸಂಚಿಕೆಯಲ್ಲಿ ಮಾಡ್ತಾಯಿದ್ದೀವಿ. ಏನು ಅಂತೇಳಿದರೆ, ಚಿತ್ರರಂಗ ಕಂಡಂಥ ಅತ್ಯದ್ಭುತ ನಟ ಮತ್ತು ನಿರ್ದೇಶಕ, ನೀವೆಲ್ಲರೂ ಹೆಸರನ್ನ ಕೇಳ್ತಿದ್ದಂಗೆ ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಚಿತ್ರರಂಗದಲ್ಲಿ ಬದಲಾವಣೆಯನ್ನು ತಂದಂಥ, ಚಿತ್ರರಂಗವೇ ತಿರುಗಿ ನೋಡಿದಂಥ, ಎಲ್ಲರ ಜನರು ಕೂಡ ನಮ್ಮ ಕನ್ನಡದಲ್ಲೂ ಕೂಡ ಇಂಥ ಒಬ್ಬ ನಟ ಇದ್ದಾನೆ ಅನ್ನುವಂಥದ್ದನ್ನು ಗುರುತು ಮಾಡಿದಂಥ ವಿಶೇಷವಾದಂಥ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಈ ಚಿತ್ರ ಚಿತ್ರರಂಗ ಕಂಡಂಥ ಅತ್ಯುನ್ನತ ನಿರ್ದೇಶಕ ನಟ ಯಾರು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಹೇಳ್ತಾರೆ ಯಾರು ಅಂತೇಳಿ. ಯುವಕರಲ್ಲಿ ಹುಚ್ಚೆದ್ದು ಕುಣಿಸಿದಂಥ, ಎಲ್ಲರ ತಲೆಗೂ ಕೂಡ ಹುಳವನ್ನು ಬಿಟ್ಟಂಥ ನಿರ್ದೇಶಕರು ನಟರು ಯಾರು ಅಂತ ಹೇಳಿದ್ರೆ ಕೂಡ ಈಗಾಗಲೇ ನೀವು ಅದನ್ನು ಯೋಚನೆ ಮಾಡಿರ್ತೀರಿ ಯಾರಿರ್ಬೋದು ಅಂತೇಳಿ. ಅವರೇ ನಮ್ಮೆಲ್ಲರ ಪ್ರೀತಿಯ ಉಪೇಂದ್ರ ಸರ್ ಅವರು. ಸೆಪ್ಟೆಂಬರ್ ಹದಿನೈದನೇ ಹದಿನೆಂಟನೇ ತಾರೀಕು ಅವರ ಜನ್ಮದಿನ. ಇದರ ಅಂಗವಾಗಿ ನಾವು ಇವತ್ತು ಅವರ ಅಭಿಮಾನಿಯಾಗಿರುವಂತಹ, ಹೆಚ್ಚು ಹೆಚ್ಚು ಚಿತ್ರಗಳನ್ನು ನೋಡಿ ಅವರಂತೆ ಕೂಡ ಅನುಕರಣೆಯನ್ನು ಮಾಡಿದಂಥ ಚಿತ್ರ ಕಲಾವಿದರು, ಅಭಿಮಾನಿಯೂ ಆದಂಥ ಮುತ್ತೂರು ಅವರು ನಮ್ಮ ಜೊತೆಗಿದ್ದಾರೆ. ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಮುತ್ತು ಅಂತ ಹೇಳಿದ್ರೆ ಇಡೀ ಚಾಮರಾಜನಗರಕ್ಕೆ ಪರಿಚಿತರು. ಇವರು ಮೂಲತಃ ಗಾಯಕರು ಕೂಡ ಹೌದು, ಚಿತ್ರಕಲಾವಿದರು ಹೌದು ಕೂಡ. ಹಾಗೇನೆ ಚಿತ್ರರಂಗದಲ್ಲಿ ನಟಿಸುವಂಥ ಅನೇಕ ಅವಕಾಶಗಳಿದ್ದರೂ ಕೂಡ ಅಭಿಮಾನವನ್ನೇ ದೇವರು ಅಂತ ಅನ್ಕೊಂಡಂಥವ್ರು. ನಾನು ಗೌರವಿಸ್ತೀವಿ ಯಾರೇ ಆದರೂ. ಅದರಲ್ಲಿ ಉಪೇಂದ್ರ ಸರ್ ಅಂತ ಹೇಳಿದ್ರೆ ಬಹಳ ಪ್ರೀತಿಪಟ್ಟು ಅವರೆಲ್ಲ ಚಿತ್ರಗಳನ್ನ ನೋಡಿ ಅವರನ್ನ ಪ್ರೀತಿಯಿಂದ ನಮ್ಮ ದೇವರು ಅಥವಾ ನನ್ನ ಗುರುಗಳು ಅಂತೇಳಿ ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಉಪ್ಪಿ ಸರ್ ಬಗ್ಗೆ ಅವರೆಲ್ಲ ಏನು ಹೇಳ್ತಾರೆ ಅನ್ನುವಂಥದ್ದು. ಸರ್, ಈಗಾಗಲೇ ಕೂಡ ಸೆಪ್ಟೆಂಬರ್ ಹದಿನೆಂಟು ಅಂತ ಹೇಳಿದ್ರೆ ಮೂರು ಜನರ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಿದ್ದೇವೆ.
ಹ್ಞೂ, ಹೌದು, ಖಂಡಿತ.
ನಮ್ಮೆಲ್ಲರ ಪ್ರೀತಿಯ ವಿಷ್ಣುವರ್ಧನ್ ಸರ್ ಅವರು, ಹಾಗೇನೆ ಕೂಡ ಶ್ರುತಿ ಮೇಡಮ್ ಅವರು, ಚಿತ್ರ ಕಂಡಂಥ ಕರ್ನಾಟಕದ ಚಿತ್ರರಂಗವೇ ಬದಲಾವಣೆ ತಂದಂಥ ಉಪೇಂದ್ರ ಸರ್ ಅವರು.
ವಿಷ್ಣುವರ್ಧನ್, ಶ್ರುತಿ, ಹೌದು,
ಅವರು ಇಡೀ ಯುವಕರ ಮನಸ್ಸನ್ನು ಗೆದ್ದಂಥ ಯುವ ನಾಯಕ, ನಿರ್ದೇಶಕರು, ಚಿಂತಕರು, ಸಾಹಿತಿಗಳು, ಜೊತೆಗೆ ನಿರ್ಮಾಪಕರು.
ಗೀತಾ ರಚನೆಕಾರರು ಗೀತಾ ರಚನೆಕಾರರು.
ಈ ಈ ರೀತಿ ಬಹುಮುಖ ಪ್ರತಿಭೆಯನ್ನು ಒಳಗೊಂಡಂಥ ನಮ್ಮ ಭಾರತದ ಭಾರತ ಅಂತಲೇ ಹೇಳೋಣ ಸರ್, ಎಲ್ಲ ರಂಗದಲ್ಲೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಚಿತ್ರವನ್ನು ಅಭಿನಯಿಸಿದ್ದಾರೆ.
ಹ್ಞೂ, ಹೌದು,
ಚಿತ್ರದಲ್ಲಿ ಅಭಿನಯಿಸಿ ಮನಸ್ಸನ್ನು ಗೆದ್ದಿರುವಂಥದ್ದು, ರಾಜಕೀಯ ವ್ಯಕ್ತಿಯಾಗಿ ಕೂಡ ಅವರು ಅಭಿನಯಿಸಿರುವಂಥದ್ದು, ಮತ್ತು ರಾಜಕೀಯವಾಗಿ ಕೂಡ ಜನರನ್ನು ಸೆಳೆದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಹೌದು, ಗುರುತಿಸ್ಕೊಂಡವ್ರೆ. ಹ್ಞೂ, ಹೌದು.
ನೀವು ಅಭಿಮಾನಿಯಾಗಿ ಅಭಿಮಾನದ ಅಭಿನ ಅಭಿನಂದನೆ ನುಡಿಗಳನ್ನು ಹೇಗೆ ಹೇಳ್ತೀರಾ ಸರ್ ಸರ್ ಬಗ್ಗೆ ಹೇಳೋದು?
ಈಗ ನಮ್ಮ ಉಪೇಂದ್ರ ಸರ್ ಅವರು ನಮ್ಮ ಕರ್ನಾಟಕದವರು ಅನ್ನೋಕ್ಕಿಂತ ಇಡೀ ಭಾರತ ಚಿತ್ರರಂಗಕ್ಕೆ ಚಿರಪರಿಚಿತರು.
ಏಕೆಂದರೆ ಅವರು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಹದಿನೆಂಟನೇ ತಾರೀಕು ಹುಟ್ಟಿದ್ದು. ಅವರ ತಂದೆ ಬಂದು ಮಂಜುನಾಥ್ ರಾವ್ ಅಂತ, ತಾಯಿ ಅನಸೂಯ ಅಂತ. ಬಾಲ್ಯದಿಂದಲೂ ಕೂಡ ಅವ್ರಿಗೆ ಚಿತ್ರರಂಗದ ಬಗ್ಗೆ ಭಾಳ ಆಸಕ್ತಿ, ಒಂದು ಹುಚ್ಚುತನ ಅಂತ ಹೇಳ್ಬೋದು ಅದನ್ನ. ಆಸಕ್ತಿ ಅಂದರೆ ಭಾಳ ಅಷ್ಟೊಂದು ಇದು. ಈ ಆ ಬಾಲ್ಯದಲ್ಲಿ ಅವರು ಈ ಹಾಡು ಬರೆಯೋದು, ಕವಿತೆಗಳು ಬರೆಯೋದು ಕಾಲೇಜ್ ಟೈಮಲ್ಲಿ ಇದೆಲ್ಲ ತೊಡಗಿಸ್ಕೊಂಡಂಥವ್ರು. ಆದರೂ ಅವ್ರಿಗೆ ಒಂದು ವೇದಿಕೆ ಸಿಕ್ಕಿರಲಿಲ್ಲ. ಅವ್ರ ತಂದೆ ತಾಯಿ ಮನೆಯಲ್ಲಿ ಅವರೆಲ್ಲರೂ ಬೈಯೋರಂತೆ, ನೀನು ಓದೋದು ಬಿಟ್ಬಿಟ್ಟು ಸಿನಿಮಾ ಸಿನಿಮಾ ಅಂತ ಹುಚ್ಚುಚ್ಚರಂಗೆ ಆಡ್ತಿದೆಯಲ್ಲ, ಹೇಗೆ ಏನು ಅಂತ.
ಹ್ಮ್
ಇದರಿಂದ ಬೇಸರ ಆಗಿ ಎಷ್ಟೋ ದಿನ ರಾತ್ರಿಗಳು ಬಸ್ ಸ್ಟ್ಯಾಂಡ್ಗಳಲ್ಲಿ, ಊರೂರುಗಳಿಗೆ ಹೋಗಿ, ಹಾಸುಗಲ್ಲಿರುತ್ತಲ್ಲ ಬಸ್ ಸ್ಟ್ಯಾಂಡ್ ಕೂರ್ತೀವಲ್ಲ, ಅಲ್ಲಿ ಎಷ್ಟೋ ದಿನ ಮಲಗಿದಾರಂತೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮೈಂಡಲ್ಲಿ ತುಂಬ್ಕೊಂಡು ತುಂಬ್ಕೊಂಡು ಈ ನಮ್ಮ ಜೀವನದಲ್ಲಿ ಹೇಗೆ ಹೇಗೆ ಮನುಷ್ಯ ಇರ್ತಾನೆ, ಹೆಂಗೆಂಗೆ ಸಮಯ ಸ್ವಲ್ಪ ಬರ್ತದೆ, ಕಷ್ಟ ಹೆಂಗೆ ಬರ್ತದೆ, ಅದನ್ನು ನಾವು ಒಂದು ಸರಿ ದಾರಿಗೆ ತರಬೇಕಂದ್ರೆ ಯಾವ ರೀತಿ ನಾವು ನಡ್ಕೋಬೇಕು, ಇದೆಲ್ಲ ಚಿಂತನೆ ಮಾಡಿ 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 ಈ ಕಾಶಿನಾಥ್ ಅಂತ ನಮ್ಮ ಡೈರೆಕ್ಟರ್ ಆ್ಯಂಡ್ ಆ್ಯಕ್ಟ್ರ್.
ಏ ಕಾಶಿನಾಥ್ ಅರವತ್ತು ಎಪ್ಪತ್ತರ ದಶಕದಲ್ಲಿ ಫೇಮಸ್ ಸರ್.
ಹ್ಞೂ ಹೌದೌದು ಹೌದೌದು, ವಿಭಿನ್ನವಾಗಿ ಅವ್ರದ್ದು ವಿಭಿನ್ನವಾದ ಚಿತ್ರಗಳು ಬಂತು.
ಅವರ ಚಿತ್ರ ಅಂತಂದ್ರೆ ಮುಗಿಬೀಳೋರು. ಹಾಂ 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 ಹಾಂ
ಈ ನಮ್ಮ ವಿಷ್ಣುವರ್ಧನ್, ಅಂಬರೀಷ್, ರಾಜ್ಕುಮಾರ್ ಅವ್ರದ್ದೇ ಒಂಥರ ಆದರೆ, ಕಾಶಿನಾಥ್ ಅವ್ರದ್ದೇ ಒಂಥರ ಮೂವಿ.
ಹ್ಮ್ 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 ಹ್ಮ್
ಎಲ್ಲರೂ ನೋಡ ಅಂತೇನು, ಆ ಅಭಿಮಾನಿ ಈ ಅಭಿಮಾನಿ ಅಂತೇನಿಲ್ಲ, ಅಲ್ಲಿ ಎಲ್ಲರೂ ನೋಡ್ತಿದ್ರು ಕಾಶಿನಾಥ್ ಅಂದರೆ. ಅಷ್ಟು ಖುಷಿ ಇರ್ತಿತ್ತು, ತಮಾಷೆ ಇರ್ತಿತ್ತು, ಮತ್ತು ಒಂದು ನೀತಿ ಪಾಠ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಫಸ್ಟೆಲ್ಲ ತಮಾಷೆ ಇರ್ತಿತ್ತು, ಕೊನೆಗೆ ಓ ಹಿಂಗಿರ್ಬೇಕಪ್ಪ ಜೀವನದಲ್ಲಿ ಅಂತ ಅದನ್ನು ಮನ್ಗಂಡು ಉಪೇಂದ್ರ ಅವರು ಸಹ ನಿರ್ದೇಶಕರಾಗಿ ಕಾಶಿನಾಥ್ ಹತ್ರ ಸೇರ್ಕೋತಾರೆ.
ಹ್ಮ್ ಅಂದರೆ ಕಾಶಿನವರ ಗರಡಿಯಲ್ಲಿ ಪಡೆದಂಥ ವ್ಯಕ್ತಿ ಕಾಶಿನಾಥ್.
ಪಡೆದಂಥ ವ್ಯಕ್ತಿ, ಅವರ ಯೋಚನೆಗಳು ಮತ್ತು ಉಪೇಂದ್ರ ಅವರು ಬಾಲ್ಯದಿಂದ ಅನುಭವಿಸಿದ್ರಲ್ಲ ಆ ಕಷ್ಟ ನಷ್ಟಗಳು, ಅದನ್ನು ಗುರುತಿಸಿ ಕಾಶಿನಾಥ್ ಅವರು ಬರಮಾಡ್ಕೊಂಡಾಗ ಇವರು ಖುಷಿಯಿಂದನೇ ಅವ್ರ ಹತ್ರ ಹೋಗಿ ಗುರುಗಳ ಅಂತ ಸ್ವೀಕರಿಸಿ ಸಹ ನಿರ್ದೇಶಕರಾಗಿ ಅವ್ರ ಹತ್ರ ಕೆಲಸ ಮಾಡ್ತಾರೆ ಉಪೇಂದ್ರ ಅವರು. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡು ತರಲೆ ನನ್ನ ಮಗ ಅಂತ ಸ್ವಂತ ನಿರ್ದೇಶಕರಾಗಿ ಫ್ರೀ ಮುಂಬಡ್ತಿ ಪಡೆದಾಗೆ ಇನ್ನು ಸ್ವಂತ ನಿರ್ದೇಶಕ ತರಲೆ ನನ್ನ ಮಗ ಅಂತ ಜಗ್ಗೇಶ್ ಅವರು ಹೀರೋ ಆಗಿ ನಟಿಸಿದ್ದಾರೆ.
ಅಂದರೆ ಮುಂಬಡ್ತಿ ಪಡೆದಂತೆ ಸಹಾಯಕ ನಿರ್ದೇಶಕರಿಗೆ ಸ್ವಂತ ನಿರ್ದೇಶನವನ್ನು ಮಾಡಿದರು. ಒಂದು ಹೊಸ ಆಯಾಮ ಚಿತ್ರರಂಗಕ್ಕೆ ಅಲ್ಲ ಸರ್.
ಆಯಾಮ, ಹೌದು ಹೌದು ಹೌದು, ಖಂಡಿತ.
ಈ ಹಿಂದೆಲ್ಲ ಚಿತ್ರಗಳು ಒಂದು ಸಾಂಸಾರಿಕ ಜೀವನವನ್ನು, ಸಾಮಾಜಿಕ ಜೀವನವನ್ನು ಕೊಟ್ಟಂಥವ್ರು.
ಹ್ಞೂ ಹೌದು
ಅದರಲ್ಲಿ ಕೂಡ ಎಷ್ಟೋ ಕ ಅದಕ್ಕೆ ಟೀಕೆಗಳು ಬಂತು, ಹಾಗೆ ಉತ್ತಮವಾದಂಥ ಪ್ರಕ್ರಿಯೆಗಳು ಕೂಡ ಬಂತು.
ಹೌದು, ಪ್ರಕ್ರಿಯೆ ಬಂತು, ಹೌದು ಹೌದು.
ಖ್ಯಾತ ನಟ ಜಗ್ಗೇಶ್ರವರನ್ನು ಇಟ್ಕೊಂಡು ನಿರ್ಮಿಸಿದಂಥ ಚಿತ್ರ ತರಲೆ ನನ್ನ ಮಗ.
ಹ್ಞೂ ಫಸ್ಟ್ ಸಿನಿಮಾ ತರಲೆ ನನ್ನ ಮಗ ಅಂತ.
ಹಾಂ
ಅದು ಕೂಡ ಸ್ಟಾರ್ಟಿಂಗೆಲ್ಲ ರಿಲೀಸ್ ಆದಮೇಲೆ ಸ್ವಲ್ಪ ಇದೇನು ಹಿಂಗೆ ತೆಗೆದವ್ರೆ ಉಪೇಂದ್ರ ಅವ್ರು ಹಂಗೆ ಹಿಂಗೆ.
ಹ್ಞೂ
ಹೋಗ್ತಾ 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 ಎರಡು ಮೂರು ವಾರಗಳು ತಿಂಗಳು ಕಳೀತಾ ಕಳೀತಾ ಜನಗಳಿಗೆ ಅದು ತುಂಬ ಇಷ್ಟ ಆಗ್ತದೆ, ಮೂವಿ ಸಕ್ಸಸ್ ಆಗ್ತದೆ.
ಹ್ಞೂ ಸಕ್ಸಸ್ ಬಾಕ್ಸ್ ಆಫೀಸಲ್ಲಿ ಹಣವನ್ನು ಗಳಿಸಿಕೊಟ್ಟಂತೆ.
ಹಣವನ್ನು ಬ್ಲ್ಯಾಕ್ ಬಾಸ್ಟರ್ ಅಂತಾರಲ್ಲ, ಆ ಥರ ಮೂವಿ ಅದು.
ಹಾಂ ಹಾಂ
ಅದಾದ ನಂತರ ಸ್ವತಂತ್ರ ನಿರ್ದೇಶಕರಾಗಿ ಮತ್ತೆ ಹೋಮ್, ನಮ್ಮ hat-trick hat-trick hero Shivaraj Kumar ಅವರು, ಓಮ್ ಅವರು ರಾಜ್ಕುಮಾರ್ ಅವರ ಪ್ರೊಡ್ಯೂಸರ್ ಇದರಲ್ಲಿ ಇವರು ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ.
ಓಂ ಶಿವಣ್ಣವರು
ಅದು ಕೂಡ ಸೂಪರ್ ಹಿಟ್ ರೇಟ್.
ಸೂಪರ್ ಹಿಟ್.
ಅದಾದಮೇಲೆ ನಾನು ಯಾಕೆ ಹೀರೋ ಆಗಬಾರ್ದು, ಇಲ್ಲಿನ ಅವ್ರ ಬಾಲ್ಯದಿಂದ ಅನುಭವಿಸಿದ್ರಲ್ಲ, ಮನೆಗಳು ಹೇಗಿರ್ತದೆ, ದೊಡ್ಡವ್ರ ಜೊತೆ ನಾವು ಹೇಗಿರ್ಬೇಕು, ಅಥವಾ ನಮ್ಮ ಸ್ವಂತ ಬುದ್ಧಿಯಿಂದ ನಾವು ತಂದೆ ತಾಯಿ ಆಗ್ಬೋದು, ಅಕ್ಕಪಕ್ಕದ ಜನಗಳಿಗೆ ಹೇಳಿದ್ರೆ ನಮ್ಮನ್ನ ಏನಂತ ಅನ್ಕೋತಾರೆ, ನಿಜ ಇರ್ಬೋದು, ಬಟ್ ಆ ನಿಜ ಹೇಳಕ್ ಹೋಯ್ತು ಅಂದರೆ ಜನರು ಏನಂತ ನಮ್ಗೆ ಬಿಂಬಿಸ್ತಾರೆ, ಅವನು ಹುಚ್ಚಾಕಣ, ಏನೇನೋ ಮಾತಾಡ್ತಾನೆ, ಈ ಥರ ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಎ ಸಿನಿಮಾ ಅಂತ ಪ್ರೊಡ್ಯೂಸರ್ ವಿತ್ ಡೈರೆಕ್ಟ್ರು
ಹೌದು. ಹ್ಮ್.
ಮೊದಲನೇ ಸಿನಿಮಾ ಮಾಡ್ತಾರೆ.
ನಿರ್ದೇಶನ ಮಾಡಿ ನಟನೆಯನ್ನ ಪಾದಾರ್ಪಣೆ.
ಹ್ಞೂ ನಟನೆಗೆ ಪ ಇದು ಮಾಡ್ತಾರೆ, ಕಾಲಿಡ್ತಾರೆ. ಅವಾಗ ಎಲ್ಲರೂ ಅಂತಿರಂತೆ, ಏನಪ್ಪ ಹಿಂಗಿಂಗೋ ಇದೆ ಕತೆ, ಇದು ಹೆಂಗೆ ಜನ ಸ್ವೀಕರಿಸ್ತಾರೆ, ಇದನ್ನ ಎಲ್ಲ ಕಟ್ ಕಟ್ ಮಾಡಿ ಒಂದು ಜಾಯಿಂಟ್ ಮಾಡಿ ಇದೇನು ಕತೆ ಅಂತ. ಆಮೇಲೆ ಉಪೇಂದ್ರ ಅವ್ರು ಹೇಳಿದ್ರಂತೆ, ರಿಲೀಸ್ ಆಗಲಿ, ಆಮೇಲೆ ಜನ ಹೇಗೆ ಹೇಳ್ತಾರೆ ಸ್ವೀಕರಿಸೋಣ, ಹೀರೋ ಆಗಿ ಮುಂದುವರಿಬೇಕಾ ಬೇಡವಾ ಅಂತ ಜನ ಹೇಳ್ತಾರೆ, ಜನ ತಿರಸ್ಕರಿಸ್ತಾರ, ನಿರ್ದೇಶಕನಾಗಿರ್ತೀನಿ, ಹೀರೋ ಬೇಡ, ಈ ಥರ ಕಾನ್ಸೆಪ್ಟ್ ಇಟ್ಕೊಂಡು ರಿಲೀಸ್ ಮಾಡಿದ ಮೂವಿ.
ಅಂದ್ರೆ ಎ ಚಿತ್ರ ಒಂದು ಮೈಲುಗಲ್ಲು ಆ ಕಾಲಘಟ್ಟದಲ್ಲಿ, ಸಾಹಿತ್ಯದಲ್ಲೂ ಕೂಡ ಭಿನ್ನವಾದಂಥ ಸಾಹಿತ್ಯನೇ ಕೂಡ ಅವರು ರಚನಾಕಾರರು ಕೂಡ ಅವರಿಗೆ.
ಮೈಲುಗಲ್ಲು ಮೈಲುಗಲ್ಲು ಖಂಡಿತ ವಿಭಿನ್ನವಾದ ಸಾಹಿತ್ಯ, ಗೀತ ರಚನೆಕಾರರು ಎಲ್ಲರೂ ಎಲ್ಲ ಅಲ್ಲಿ ಏನೇನು ಬರ್ತದೆ ಬಹುಪಾಲು ನೈಂಟಿ ಪರ್ಸೆಂಟ್ ಅವ್ರದ್ದೇನೆ ಮೂವಿ, ಇನ್ ಟೆನ್ ಪರ್ಸೆಂಟು ಬೇರೆ ಬೇರೆಯವ್ರದ್ದು ಇದಿತ್ತು ಅಷ್ಟೇ.
ಹೌದು. ಹಾಂ ಸರ್.
ಅದರಿಂದ ರಿಲೀಸ್ ಆದಮೇಲೆ ಅದು ಒಳ್ಳೆ ಸಿನಿಮಾ ಆಯಿತು.
ಹ್ಮ್ ಹ್ಮ್
ಜನಗಳಿಗೆಲ್ಲ ಏನೋ ಒಂದು ಅದರಲ್ಲಿ ಯುವ ಜನತೆಗೆ ಒಂದು ಸಂದೇಶ ಕೊಟ್ಟಂಗೆ, ಈ ಪ್ರೀತಿ ವಿಷಯದಲ್ಲಾಗ್ಬೋದು, ಈ ಹಣ ಗಳಿಸೋದ್ರಲ್ಲಾಗ್ಬೋದು, ಯಾವ ಶಾಶ್ವತ ಯಾವ ಶಾಶ್ವತ ಅಲ್ಲ, ಇದೆಲ್ಲ ಇನ್ಕ್ಲೂಡ್ ಅದು ಫುಲ್ಲು ಏನೋ ಒಂಥರ ಏನಂತಾರೆ ಅದನ್ನ ಪ್ಯಾಕೇಜ್ ಪ್ಯಾಕೇಜ್ ಅಂತಾರಲ್ಲ, ಆ ಥರ ಮೂವಿ ಅದು
ಹ್ಮ್ ಸರಿ. ಹ್ಮ್ ಈಗ ನೀವು ಅಭಿಮಾನಿಯಾಗಿ ಉಪೇಂದ್ರನ ನೀವು ಯಾಕೆ ಇಷ್ಟಪಡ್ತೀರಿ?
ಸರ್. ಯಾಕೆ ಅಂದರೆ ನಾವು ಕೂಡ ಬಾಲ್ಯದಿಂದ ಕಷ್ಟ ಸುಖದಲ್ಲಿ ಬೆಳೆದವರು, ಸುಖದಲ್ಲಿ ಬೆಳೆದವರಲ್ಲ ನಾವು, ನಮ್ಮ ಬಡತನದಲ್ಲೇ ನಾವು ಬಂದವರಿಂದ. ಅದರಲ್ಲಿ ಒಂದೊಂದು ಸಿನಿಮಾಗಳಲ್ಲಿ ಉಪೇಂದ್ರ ಅವರು ಒಂದೊಂದು ಆ್ಯಕ್ಟಿಂಗ್ ಅಂದರೆ ಒಂದು ತೋರಿಸಿದ್ದಾರೆ, ಒಂದೊಂದು ಸೀನ್, ಅದನ್ನು ನಮಗೇನೋ ಅನುಭವ ಅನುಭವಿಸ್ಕೊಂಡು ನೋಡ್ತಾ ಇದ್ವಿ ಅದನ್ನೆಲ್ಲ ಮೂವಿಗಳಿಗೆ. ಉಪೇಂದ್ರ ಇರ್ಬೋದು, ಎ ಚಿತ್ರ ಇರ್ಬೋದು, ಇದರಲ್ಲಿ ಕೆಲವು ಕೆಲವು ಸೀನ್ಗಳು ನಾವೇ ಹೆಂಗೆ ಇದ್ವಿ ಅಲ್ವಾ ಹಿಂದೆ ಬಾಲ್ಯದಲ್ಲಿ, ಮತ್ತು ಒಂದು ಕಾಲೇಜ್ ಟೈಮ್ ಬಂದಾಗ ಹಿಂಗಿದ್ವಿ ಹಿಂಗಿದ್ವಿ ಇದನ್ನಲ್ಲಿ ತೋರಿಸ್ತರು. ಮತ್ತು ಒಂದು ಕಥೆಯಲ್ಲಿ ವಿಭಿನ್ನತೆ ಇತ್ತು. ಅವರು ನಮಗೆ ಏನು ಹೇಳ್ತಾರೆ ಅದು ಸ್ವಚ್ಛವಾಗಿ ನಮ್ಗೆ ಅರ್ಥ ಆಯ್ತಿತ್ತು.
ಹ್ಮ್ ಹ್ಮ್
ಅದರಿಂದ ಅವರು ಭಾಳ ಇಷ್ಟ ನಮಗೆ.
ಅಂದ್ರೆ ನಮ್ಮ ನೈಜದ ಘಟನೆಗಳನ್ನ ಆ ಕಂಟೆಂಟ್ ನಮ್ಮನ್ನ ತಲುಪ್ತಾ ಇತ್ತು.
ನೈಜ ಘಟನೆಗಳು ತಲುಪ್ತಾ ಇತ್ತು.
ಹಾ ಹಾ ಹಾಗಾಗಿ ಮತ್ತೆ ಈಗ ಅವರು ರಾಜಕೀಯವಾಗಿ ಉತ್ತಮ ಪ್ರಜಾಕೀಯ ಪಕ್ಷ ಅಂತೇಳಿ ಅದರಲ್ಲೂ ಕೂಡ ಸಂಸ್ಥಾಪಕರಾಗಿ ಗುರುತಿಸಿಕೊಂಡಿದ್ದಾರೆ.
ಹೌದು, ಅದು ಹೇಳಿ.
ಅವರು ರಾಜಕಾರಣದಲ್ಲಿ ಮುನ್ನಡೆದ್ರೆ ಚೆನ್ನಾಗಿರ್ತದೋ, ಚಿತ್ರರಂಗದಲ್ಲಿ ಮುನ್ನಡೆದ್ರೆ ಚೆನ್ನಾಗಿರ್ತದೋ?
ಅವರು ನಮ್ಮ ಉಪೇಂದ್ರ ಸರ್ ಅವರು ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಲ್ಲಿ ಪ್ರಜಾಕೀಯ ಅಂತ ಶುರು ಮಾಡ್ತಾರೆ ಪಕ್ಷನ. ಅದೇನೇನೋ ಗೊಂದಲಗಳಾಯಿತು. ಮತ್ತು ಇದೇನಕ್ಕೆ ಬೇಕು ಉಪೇಂದ್ರ ಅವ್ರಿಗೆ, ಇದು ಚಿತ್ರರಂಗದಲ್ಲೇ ಹೋಗ್ಬೋದಲ್ಲ, ಈ ರಾಜಕೀಯ ಏನಕ್ಕೆ? ಏಕೆಂದರೆ ಒಂದು ಉಪೇಂದ್ರ ಅವ್ರ ಕಾನ್ಸೆಪ್ಟೇ ಬೇರೆ ರಾಜಕೀಯದಲ್ಲಿ.
ಹ್ಮ್
ಆ ಥರ ಈಗಿನ ಪ್ರಪಂಚದಲ್ಲಿ ಇರೋಕ್ಕಾಗುತ್ತಾ ರಾಜಕೀಯ?
ಹ್ಮ್ ಹ್ಮ್
ಯಾಕಂದರೆ ಸುಳ್ಳು, ದಗ, ಮೋಸ ಇವಾಗ ಪೊಲಿಟಿಕಲಲ್ಲಿ
ಇರುವಂಥ ಅಂದರೆ ಸಮಾಜದಲ್ಲಿ ಭ್ರಷ್ಟಾಚಾರವನ್ನು ತೊಲಗಿಸ್ಬೇಕು ಅನ್ನುವಂಥದ್ದು ಅವರ ಕಲ್ಪನೆ
ತೊಡಗಿಸ್ಬೇಕು ಅಂತ ಅವರ ಒಳ್ಳೆ ಕಲ್ಪನೆ ಇಟ್ಕೊಂಡು ಅದನ್ನು ಮಾಡಿದ್ರು.
ಹಾಂ ಹಾಂ
ಬಟ್ ಅದು ಕೆಲವ್ರಿಗೆ ಇಷ್ಟ ಆಗಲಿಲ್ಲ. ಇವರು ಕೂಡ ಇಲ್ಲಿ ವಾತಾವರಣ ನೋಡಿ ಬೇಸರ ಆಯಿತು.
ಹಾಂ
ಈ ರೀತಿ ನನ್ನ ಕಾನ್ಸೆಪ್ಟಲ್ಲಿ ಜನಗಳನ್ನ ತಲುಪೋದು ಕಷ್ಟ, ತಲುಪ್ತೀವಿ, ಬಟ್ ಇನ್ನೂ ವರ್ಷಗಳು ಬೇಕು,
ಇನ್ನು ಬೇಕು, ಲೇಟ್ ಆಗುತ್ತೆ.
ಲೇಟ್ ಆಗ್ತದೆ.
ಅಂದರೆ ಇತ್ತೀಚೆಗೆ ತೆರೆ ಕಂಡಂಥ cinema you and I you I ಅಲ್ಲ ಸರ್, ಬಹಳ ಬುದ್ಧಿವಂತರಿಗೆ ಅಂದರೆ ರಾಜಕಾರಣವನ್ನೇ ಹೇಗೆಲ್ಲ ಆ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ.
ಹ್ಞೂ you and I I ಹೌದು ಹೌದು
ಒಂದು ಉತ್ತಮವಾದಂಥ ದೇಶವನ್ನು ಮುನ್ನಡೆಸಬೇಕಾದ್ರೆ, ಉತ್ತಮವಾದಂಥ ಯುವ ಜನತೆಯ ಭವಿಷ್ಯವನ್ನು ರೂಪಿಸಬೇಕಾದ್ರೆ ರಾಜಕಾರಣದ ವ್ಯವಸ್ಥೆ ಹೇಗಿರಬೇಕು ಅನ್ನುವಂಥದ್ದು ಆ ಚಿತ್ರ ನೋಡಿದ್ರೆ I think ಅನ್ನಿಸ್ತದೆ.
ಹೌದು, ಖಂಡಿತ. ಅಂದರೆ ಅನ್ನಿಸ್ತದೆ. ಅಂದರೆ ಅದನ್ನ ಸೂಕ್ಷ್ಮ ಗಮ ಗಮನಿಸ್ಬೇಕು. ಉಪೇಂದ್ರ ಅವ್ರ ಸಿನಿಮಾಗಳು ಅಂದರೆ ಸೂಕ್ಷ್ಮ ಗಮನಿಸೋದು.
ಹಾಂ
ಅಲ್ಲಿ ಇದಿರೋದಿಲ್ಲ, ಏನೋ ಎಂಟರ್ಟೈನ್ಮೆಂಟ್ ಇರಲ್ಲ.
ಹಾಂ ಹಾಂ
ನಮ್ಗೆ ನಾವು ಹೇಗಿದ್ದೀವಿ ಲೈಫಲ್ಲಿ ಅದನ್ನ ಅಲ್ಲಿ ತೋರಿಸ್ತಾರೆ. ನಾವೇ ನಾವೇನಿದ್ದೀವಿ ಈಗ ಕನ್ನಡಿ ಕನ್ನಡಿ ಇಟ್ಕೊಂಡಿರ್ತೀವಲ್ಲ, ನಕ್ಕಿದ್ರೆ ನಗ್ತೀವಿ, ಹತ್ರ ಹೇಳ್ತೀವಿ, ಈ ಥರ ನಮ್ಮ ಮುಖ ಏನಿರ್ತದೆ ಅದನ್ನು ಸಿನಿಮಾ ಮುಖಾಂತರ ತೋರಿಸ್ತಾರೆ.
ಕನ್ನಡದ ಪ್ರತಿರೂಪ.
ಅದನ್ನು ನಮ್ಮ ಜನತೆ ಅರ್ಥ ಮಾಡ್ಕೋಬೇಕು.
ಈಗ ಸರ್ ಆ ಚಿತ್ರವನ್ನು ನೋಡಿದಂಥವರು ಕೆಲವು ಬಾರಿ ಅದಕ್ಕೆ ತುಂಬ ಕಮೆಂಟ್ಗಳನ್ನು ಕೊಟ್ಟರು, ಬೇರೆ ಬೇರೆ ರೀತಿಯಾಗಿ ಉಪೇಂದ್ರ ಅವರು ಹೀಗೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ ಅಂತೇಳಿ ಅಂಥ ಟೀಕೆಗಳನ್ನು ಮಾಡಿದಂಥ ಜನರಿಗೆ ನೀವೇನು ಹೇಳ್ತೀರಿ?
ಹ್ಞೂ ದಯವಿಟ್ಟು ಅಂತ ಟೀಕೆ ಮಾಡೋ ಜನಗಳು ಉಪೇಂದ್ರ ಅವ್ರನ್ನ ಆ ಚಿತ್ರಗಳನ್ನ ಫಸ್ಟು ಅಧ್ಯಯನ ಮಾಡಬೇಕು. ಅವ್ರು ಏನು ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ, ಏನಕ್ಕೋಸ್ಕರ ಹೇಳಿದ್ದಾರೆ, ಅದರಿಂದ ನಾವು ಏನು ಕಲಿಬೇಕು, ಇದನ್ನು ಮನಸ್ಸಲ್ಲಿ ಇಟ್ಟು ಒಂದು ಚಿತ್ರ ಅಂತ ನೋಡಬಾರ್ದು ನಾವು. ಒಂದು ಸಿನಿಮಾ ಅಂತ ಯಾವತ್ತೂ ಉಪೇಂದ್ರ ಮೂವಿಗೆ ಹೋಗ್ಬೇಡಿ ದಯವಿಟ್ಟು. ಒಂದು ಏನು ಏನೋ ಒಂದು ತಿಳ್ಕೊಳ್ಳೋದಿದೆ ಅಂತ ನೋಡಿ, ಅವಾಗ ಅರ್ಥ ಆಗ್ತದೆ ಮೂವಿ.
ಇದು ಅದಲ್ಲದೆ ಕೂಡ ಸರ್, ಅವರೊಂದು ಯಾವಾಗಲೂ ಕೂಡ ಒಂದು ಸ್ಲೋಗನನ್ನು ಕೊಡ್ತಾ ಇರ್ತಾರೆ.
ಹ್ಞೂ
ಈ ಅದು ರಿಲೀಸ್ ಆಗೋಕ್ಕೂ ಮುನ್ನನೇ ಕೂಡ ಜನರ ಮನೆಯಲ್ಲಿ ಅದು ಏನು ಬಂದ್ಬಿಟ್ಟಿದೆ ಉಪೇಂದ್ರ ಅಂತ ಹೇಳಿದ್ರೆ ಬುದ್ಧಿವಂತರು ಅಂತೇಳಿ.
ಹ್ಞೂ
ಅವರೊಂದು ಸ್ಲೋಗನ್ ಏನಿರ್ತದೆ ಅಂತ ಹೇಳಿದ್ರೆ, ಅವ್ರ ಚಿತ್ರ ಬಿಡುಗಡೆ ಆಗೋಕ್ಕೂ ಮುನ್ನನೇ ಒಂದು ರಿಲೀಸ್ ಮಾಡಿರ್ತಾರೆ. ಅದು ಎಲ್ಲರಲ್ಲೂ ಕೂಡ ಒಂದು ಕ್ರಾಂತಿಯನ್ನು ಉಂಟು ಮಾಡೋ ರೀತಿಯಲ್ಲಿ ಚಿಂತೆಗೆ ಒಳಪಡಿಸುವಂಥದ್ದು ಏನಿರ್ಬೋದು ಏನಿರ್ಬೋದು ಆ ರೀತಿ ಒಂದು ವಿಶಿಷ್ಟವಾದಂಥ ಭಿನ್ನವಾದಂಥ ಆಲೋಚನೆಗಳನ್ನು ಮಾಡುವಂಥ ವ್ಯಕ್ತಿ.
ಹ್ಞೂ ಹೌದು.
ಅವರ ಸಿನಿಮಾಗಳನ್ನು ಕೂಡ ನೀವು ಹೇಳ್ದಂಗೆ ಕೂಡ ಏಯಿಂದ ಗಮನಿಸ್ಕೊ ಬಂದರೆ ಭಿನ್ನವಾಗಿರುವಂಥದ್ದು.
ಹ್ಞೂ
ಈಗ ಶ್ ಅನ್ನುವಂಥ ಒಂದು ಸಿನಿಮಾ ನೋಡಿದಾಗ ಥ್ರಿಲ್ಲರ್ ಅದು ಒಂಥರ ತುಂಬ ಸಸ್ಪೆನ್ಸ್ ಆಗಿ ಹೋಗುವಂಥ ಸಿನಿಮಾ ಕೂಡ ಆಗಿರ್ಬೋದು.
ಹೌದು ಹೌದು, ಸಸ್ಪೆನ್ಸ್ ಮೂವಿ.
ಅದೇ ರೀತಿ ಕೂಡ ಸೂಪರ್ ಅನ್ನುವಂಥದ್ದು ಸಿಂಬಲಿಕ್ ಆಗಿ ಯಾರು ಕೂಡ ಆ ರೀತಿ ಭಿನ್ನವಾಗಿ ಯೋಚನೆ ಮಾಡಲ್ಲ ಅನ್ನೋದಕ್ಕೆ ಉಪೇಂದ್ರ ಸರ್ನೇ ನಾವು ಕೊಡ್ಬೋದು.
ಹೌದು ಹೌದು,
ಸೂಪರ್ ಅನ್ನುವಂಥದ್ದು ನಾವು ಸಾಂಕೇತಿಕವಾಗಿ ಕೈಯನ್ನು ತೋರಿಸಿ ಮಾಡುವಂಥದ್ದು.
ಹಿಂಗೆ ಕೊಟ್ಟಿದ್ದು. ಹ್ಞೂ
ಜೊತೆಗೆ ಹಿನ್ನೆಲೆ ಗಾಯಕರಾಗಿ ಕೂಡ ಅವರು ಗುರುತಿಸ್ಕೊಂಡಿರುವಂಥದ್ದು.
ಹೌದು.
ಸರ್, ಈಗ ಅವ್ರ ಬಗ್ಗೆ ಮತ್ತೊಂದು ಹೇಳುವಂಥದ್ದಾದರೆ, ಅವರು ಮುಂದಿನ ದಿನಗಳಲ್ಲಿ ಯಾವ ರೀತಿ ಚಿತ್ರಗಳನ್ನು ಮಾಡಿದ್ರೆ ಓಕೆ ಸರ್, ಇಂದಿನ ಜನಕ್ಕೆ ಉಪಯೋಗ ಆಗುವ
ಹ್ಞೂ ಹ್ಞೂ ಓಕೆ ಸರ್, ಇವಾಗ ನಾವು ಉಪೇಂದ್ರ ಅವ್ರ ಬಗ್ಗೆ ಮುಂದಿನ ಚಿತ್ರಗಳು ಹೇಗಿರಬೇಕು ಅಂತ ಹೇಳಬೇಕು ಅಂತಂದರೆ,
ಊಹೆ ಮಾಡ್ಕೊಳ್ಳೋದೇ ಕಷ್ಟ.
ಊಹೆ ಮಾಡ್ಕೊಳ್ಳೋ ಕಷ್ಟ ಅನ್ನೋಕ್ಕಿಂತ ಈಗಿನ ಜ ಜನ್ರೇಷನ್ ಏನಂದರೆ, ಈಗಿನ ಮೂವಿಗಳು ನೋಡಿದ್ದೀರಿ, ಒಂದು ನಾಲ್ಕೈದು ಒಂದು ಹಾಡುಗಳು, ಫೈಟಿಂಗು, ಆ ಗೊಂದಲ ಮ್ಯೂಸಿಕ್ಕು, ಇದನ್ನೇ ಮೂವಿ ಪಿಕ್ಚರ್ ಅನ್ಕೊಬಿಟ್ಟಾರೆ ನಮ್ಮ ಜನತೆ. ಬಟ್ಟು ಏನು ತಿಳುವಳಿಕೆ ಬೇಕು, ಜನಗಳಿಗೆ ಏನು ಹೇಳ್ತೀವಿ, ಅದರಿಂದ ಸಮಾಜಕ್ಕೆ ಏನು ತಲುಪುತ್ತೆ, ಇದನ್ನು ನಾವು ಅರ್ಥ ಮಾಡ್ಕೊಂಡು ಮೂವಿ ಮಾಡಬೇಕು. ಉಪೇಂದ್ರ ಅವ್ರ ಕಾನ್ಸೆಪ್ಟ್ ಇದೆ, ಬಟ್ ಈಗಿನ ಜನತೆಗೆ ಅದು ಅರ್ಥ ಆಗೋದಿಲ್ಲ,
ಹ್ಞೂ
ಅರ್ಥ ಮಾಡ್ಕೊಳ್ಳೋ ಇದಿಲ್ಲ.
ಸರ್, ಇತ್ತೀ ಇತ್ತೀಚಿನ ದಿನಗಳಲ್ಲಿ ಅವ್ರು ಭಾಳಷ್ಟು ಸಿನಿಮಾಗಳನ್ನು ಮಾಡಿದಂಥವ್ರು, ಜೊತೆಗೆ ನಿರ್ದೇಶನವನ್ನು ಕೂಡ ಮಾಡಿದಂಥವ್ರು.
ಹ್ಞೂ ಹೌದು
ನಿಮಗೆ ಅವರು ನಿರ್ದೇಶನ ಮಾಡಿದಂಥ ಚಿತ್ರಗಳು ಯಾವ್ದು ಇಷ್ಟ ಆಗಿದೆ ಸರ್?
ಸರ್, ಆಲ್ಮೋಸ್ಟ್ ಎಲ್ಲ ಇಷ್ಟನೇ ನನಗೆ.
ಹಾಂ,
ಅದರಲ್ಲೂ ಎಸ್ಪೆಷಲಿ ಎ ಮತ್ತು ಉಪೇಂದ್ರ ಮತ್ತು ರಕ್ತ ಕಣ್ಣೀರು
ರಕ್ತ ಕಣ್ಣೀರು. ಹಾಂ ಹಾಂ, ಅದ್ಭುತವಾದಂಥ ಅಭಿನಯ ಸರ್.
ಅತ್ಯುತ್ತಮ. ಆ ಮೂವಿಗೆ ಅವ್ರಿಗೆ ಅತ್ಯುತ್ತಮ ಸಂಭಾಷಣೆಕಾರರಿಗೆ ಇದು ಸಿಕ್ತು, ಅವ್ರಿಗೆ ಪ್ರೈಸ್ ಸಿಕ್ತು, ಅತ್ಯುತ್ತಮ ಸಂಭಾಷಣೆಕಾರರು ಅಂತ.
ಹಾಂ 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 ಹಾಂ, ಹೌದು.
ತುಂಬ ಚೆನ್ನಾಗಿ ಸಂಭಾಷಣೆ ಕೇಳಿ ನೀವು, ಎಷ್ಟು ರಿಯಾಲಿಟಿ ಆ ತಮಾಷೆ ಒಳಗಡೆ ಏನು ಹೇಳ್ಬೇಕು ಜನಗಳಿಗೆ ಅದನ್ನು ಹೇಳಿದ್ದಾರೆ.
ಹ್ಞೂ ಹ್ಞೂ ರಿಯಾಲಿಟಿ ಇದೆ. ಹಾಂ ಹಾಂ, ನೈಜತೆಗೆ ಪೂರಕವಾಗಿ ಹತ್ರಕ್ಕೋಗಿರುವಂಥದ್ದು ತಿಳಿಸುವಂಥ ಪ್ರಯತ್ನ ಹಾಂ
ಹ್ಞೂ ಹ್ಞೂ ಹೌದು ಹೌದು ಹೌದು. ಅವ್ರು ಹೇಳೋ ಡೈಲಾಗು ನಮಗೆ ಖುಷಿ ಕೊಡ್ಬೋದು, ತಮಾಷೆ ಅನ್ಸುತ್ತೆ, ಬಟ್ ಅದು ನಿಜ ಇರ್ತದೆ.
ಹಾಂ ಸರ್, ಈಗ ಅವ್ರೀಗ ನೀವು ಹೇಳೋದ್ ನನಗಂತ ಈಗ ಅವ್ರದ್ದೊಂದು ಅಲ್ಲಿ ಭಾಳ ಫೇಮಸ್ ಆಗಿರುವಂಥದ್ದು, ಆ ಚಿತ್ರ ಬಂದಾಗ ಸಾಮಾನ್ಯವಾಗಿ ಎಲ್ಲ ಜನರು ಹೇಗಿರ್ತಿದ್ರು ಅಂತ ಹೇಳಿದ್ರೆ, I like it Kantha Kantha ಅನ್ನುವಂಥದ್ದು ಹೊಸ ಶೈಲಿಯ ಸಂಭಾಷಣೆ ಜೊತೆಗೆ ಮಾತನಾಡುವಂಥ ಧಾಟಿ ಕೂಡ ಬದಲಾವಣೆಯನ್ನು ಮಾಡುವಂಥದ್ದು.
ಹ್ಞೂ ಹೌದು ಹೌದು ಹೌದು.
ಇದ್ರ ಬಗ್ಗೆ ನೀವು ಅಭಿಮಾನಿಯಾಗಿ ಭಾಳ ಸರಿ ಆ ಸಿನಿಮಾಗಳನ್ನು ನೀವು ನೋಡಿದ್ದೀರಾ ಅನ್ನುವಂಥದ್ದು ನಾನು ಕೇಳಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನೀವು ಸಿನಿಮಾಗಳನ್ನು ನೋಡುವಂಥ ಸಂದರ್ಭದಲ್ಲಿ ನಾನು ಒಂದೆರಡು ಬಾರಿ ಮಾತಾಡಿಸಿದಾಗ ಸರ್ ಬಂದು ನೋಡಿ ಹೇಗಿರ್ತದೆ ಅನ್ನುವಂಥದ್ದು ಹೇಳಿದ್ರಿ.
ಹ್ಞೂ
ಹಾಗಾಗಿ ಪ್ರೇಕ್ಷಕರಿಗೆ ಅವರ ಅನುಕರಣೆ ಒಂದು ಡೈಲಾಗ್ ಮಾತಾದರೆ ಹೇಗೆ ಹೇಳ್ತೀರಾ ಸರ್?
ಡೈಲಾಗ್ ಹೇಳೋಕ್ಕಿಂತ ನಾವು ಅವ್ರದ್ದು, ನಾನೊಬ್ಬ ಗಾಯಕನಾಗಿ ಗುರುತಿಸ್ಕೊಂಡಿದ್ದೀನಿ, ಅವ್ರದ್ದೊಂದು ಎರಡು ಸಾಲು ಹೇಳ್ಬೋದು ಅಷ್ಟೇ.
ಹಾಂ, ಹೇಳಿ ಸರ್, ಹೇಳಿ ಸರ್.
ಎ ಸಿನಿಮಾದಿಂದ.
ಹಾಂ, ಹೇಳಿ ಸರ್, ಹೇಳಿ ಸರ್.
ಸುಮ್ ಸುಮ್ಮನೆ ನಗ್ತಾಳೆ, ಸುಮ್ ಸುಮ್ಮನೆ ಮಿಸ್ತಾಳೆ, ಯೌವನವೇ ಐಲೈಲು, ಹೃದಯಗಳ ಬ್ರೇಕ್ ಫೈಲು, ಆಕ್ಸಿಡೆಂಟ್ ಆಗೋಗಿದೆ. ಇದು.
ವಾವ್.
ಹ್ಮ್
ಸರ್, ಈಗ ಅವರು ಹಿನ್ನೆಲೆ ಗಾಯಕರಾಗಿರೋದ್ರಿಂದ ಅವರು ಕೂಡ ಹಾಡುಗಳನ್ನು ಹಾಡಿದ್ದಾರೆ.
ಹ್ಮ್ ಹಾಡಿದ್ದಾರೆ.
ಕೆಲವೊಂದು ಚಿತ್ರಗಳಲ್ಲಿ ಕೂಡ ಅವರೇ ಸ್ವತಃ ಹಾಡಿರುವಂಥದ್ದು.
ಹೌದು.
ಆ ಹಾಡುಗಳಲ್ಲಿ ಹಾಡಿರುವಂಥ ಹಾಡು ಯಾವ್ದು ಇಷ್ಟ ಆಗಿದೆ?
ಇದು ಸರ್ ಉಪೇಂದ್ರ ಸಿನಿಮಾದಲ್ಲಿ ಎರಡು ಹಾಡು ಹೇಳಿದ್ದಾರೆ.
ಹಾಂ
ಮತ್ತು ಇದು ಅದು ಎ ಸಿನಿಮಾದಲ್ಲಿ ಒಂದು ಸಾಂಗ್ ಇದೆ.
ಹಾಂ,
ಅಂದರೆ ಅವರು ಸ್ವತಃ ಹಾಡಿರೋದಾ?
ಹಾಡುವಂಥದ್ದು ಹಿನ್ನೆಲೆ ಗಾಯಕರಾಗಿ
ಓಕೆ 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 ಸುಮಾರಿದೆ ಸರ್ ಅವ್ರದ್ದು ಹಾಡುಗಳು.
ಒಂದು, ಯಾಕೆಂದರೆ ನೀವು ಗಾಯಕರು ಆಗಿದ್ದೀರಿ, ಸೊ ಹಾಗಾಗಿ ಅಭಿಮಾನಕ್ಕಾಗಿ ಅಭಿನಂದನೆಯ ಹಾಡು ಗೀತ ಗಾಯನ ಒಂದು ಒಂದು ಹಾಡು ಒಂದು ತನಕ
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಅದು ತುಂಬ ಅರ್ಥ ಅರ್ಥಬದ್ಧವಾಗಿದೆ.
ಹಾಂ ಹಾಡು ಸರ್, ಹಾಡು. ಉಪ್ಪಿ ಉಪ್ಪಿ ಚಿತ್ರ ಒಂದು ಉಪ್ಪಿಗಿಂತ ಸರ್.
ಉಪೇಂದ್ರದ್ದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಒಪ್ಪಿಕೊಂಡವರು ದಡ್ಡರಲ್ಲ ಅಂತ ಆ ಹಾಡನ್ನ ಅದು ಅಲ್ಲೇ ತುಂಬಿದೆ ಅರ್ಥಗಳು.
ಹಾಂ ಹಾಂ
ಉಪೇಂದ್ರ ಏನು ಅಂತ ಅಲ್ಲೇ ಹೇಳ್ಬಿಟ್ಟಿದ್ದಾರೆ ಅವರು.
ಹಾಂ ಹಾಂ. ಉಪೇಂದ್ರ ಅನ್ನುವಂಥದ್ರಲ್ಲಿ ಕೂಡ ಆ ಕಾಲಘಟ್ಟದಲ್ಲಿ ಮಹಿಳೆಯರನ್ನ ಕುರಿತು ಆ ಚಿತ್ರ ಬಹಳಷ್ಟು ಟೀಕೆಗಳನ್ನು ಎದುರಿಸು, ಜೊತೆಗೆ ಆ ಸಕ್ಸಸ್ಸನ್ನು ಕೂಡ ತಂತು.
ಹ್ಮ್ ಹ್ಮ್
ನಾವು ಕೂಡ ಕಾಲೇಜ್ ಓದುವಂಥ ಭಾಗದಲ್ಲಿ ಮೈಸೂರಲ್ಲಿ ಹೋಗಿ ನೋಡಿದಂಥ ಆ ಸಿನಿಮಾವನ್ನು ನೋಡಿದಾಗ ನಾವು ಬೇರೆ ಬೇರೆ ಚಿತ್ರಗಳನ್ನು ನೋಡ್ತಾ ಇದ್ವು, ಅಂದರೆ ಕುಟುಂಬ ಕೂತು ನೋಡುವಂಥದ್ದು.
ಹೌದು ಹೌದು ಹೌದು. ಹ್ಮ್
ಆದರೆ ಅಲ್ಲಿ ಫಿಲ್ಟರ್ ಅನ್ನುವಂಥದ್ದು, ಅವರು ಡೈಲಾಗ್ಗಳು, ಅವರು ವೇಷಭೂಷಣಗಳು, ಹೊಸತನವನ್ನು ಉಂಟು ಮಾಡುವಂಥದ್ದು ಒಂದು ಕ್ರೇಜು ಆ ಕಾಲಘಟ್ಟಕ್ಕೆ.
ಹೌದು. ಹ್ಮ್ ಹ್ಮ್
ಎಲ್ಲ ಹುಡುಗರು ಕೂಡ ಅವರ ವೇಷಭೂಷಣಗಳು ಹೇಗಿತ್ತು, ಅವರ ಹೇರ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಕೋಡ್ ಆಗಿರ್ಬೋದು, ಅಲ್ವಾ?
ಡ್ರೆಸ್ ಕೋಡು
ನಿಜ ಅಲ್ವಾ?
ಖಂಡಿತ.
ಅಂದರೆ ನಮ್ಮ ಮನುಷ್ಯನ ಒಳಭಾಗದಲ್ಲಿ ನಮ್ಮನ್ನೇ ನಮಗೆ ಏನು ಮಾಡ್ತಾ ಇತ್ತು ಅಂತಂದ್ರೆ ಪ್ರಶ್ನೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತು.
ಹ್ಮ್ ಹ್ಮ್ ನಾವು ಹೇಗಿರಬೇಕು ಅನ್ಕೋತೀವಲ್ವಾ, ಅದನ್ನ ಹೊರಗಡೆ ತೋರಿಸ್ಕೊಳಕ್ಕಾಗಲ್ಲ.
ಹಾಂ
ಈ ಜನ ಏನು ಅಂದ್ಬಿಡ್ತಾರೆ, ಈಗ ಹೇರ್ ಸ್ಟೈಲು ಹಿಂಗೆ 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 ಕಟ್ಕೊಳ್ಳೋದು, ಈಗ ನಾವು ಕಟ್ಕೊಳಕ್ಕಾಯ್ತಾ?
ಹಾಂ ಹಾಂ
ಜನ ಇದೇನಪ್ಪ ಸಂಪತ್ ಅವ್ರಿಗೆ ಏನಾಯ್ತು, ಅಯ್ಯೋ ಮುತ್ತವ್ರಿಗೆ ಏನಾಯ್ತು ಅಂತಾರೆ.
ಹಾಂ
ಅದರಿಂದ ಒಳ ಮನ್ಸು ಏನಿದೆ ಅದನ್ನ ಹೇಳ್ತಾ ಇದ್ದಾರೆ ಉಪೇಂದ್ರ ಅವರು.
ಸರ್, ಅವ್ರದ್ದು ಒಂದು ಮಾತಿದೆ, ಫಿಲ್ಟರ್ ಇಲ್ಲ ಅನ್ನುವಂಥದ್ದು, ಡೈಲಾಗ್ ಅದು. ನನಗೆ ಯಾವುದೇ ರೀತಿಯಾದಂಥ ಫಿಲ್ಟರ್ ಇಲ್ಲ ಅನ್ನುವಂಥ ಒಂದು ಸತ್ಯ ಇದೆ.
ಫಿಲ್ಟರ್ ಇಲ್ಲ,
ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ಕೊಡಲ್ಲ ಅನ್ನುವಂಥದ್ದು, ಅದು ಭಾಳ ಇಷ್ಟ ಆಗಿರುವಂಥದ್ದು ಸರ್.
ನಾನು ನಾನು ಹೇಳ್ಕೊತೀನಿ, ನೀವು ಹೇಳ್ಕೊಳ್ಳಲ್ಲ ಅಂತ.
ಹೇಳ್ಕೊಡಲ್ಲ, ನಾನು ಹೀಗೇನೆ, ನಾನು ನಾನೇ.
ನಾನು ನಾನೇ.
ಏನು ಸರ್ ಅದು, ಆ ಒಂದು ಕ್ರಿಯೇಟಿವಿಟಿ, ಸೃಜನಶೀಲತೆ ಯಾಕೆ ಉಪ್ಪಿ ಸರ್ ಇಷ್ಟ ಆಗ್ತಾರೆ ಅಂತ ಹೇಳಿದ್ರೆ, ಈ ರೀತಿ ಇರುವಂಥದ್ದನ್ನು ಇರುವಾಗೆ ಹೇಳುವಂಥದ್ದು ಇದೆಯಲ್ಲ ಸರ್.
ಹ್ಮ್ ಹೌದು ಹೌದು
ಒಪ್ಕೊಳ್ಳೋದು ಬಿಡೋ ಸೆಕೆಂಡರಿ, ಎಲ್ಲರೂ ಕಂಡ್ರೆ ಒಳಮನಸ್ಸು ಅನ್ನೋದೊಂದು ಇರ್ತದೆ.
ಹೌದು
ಆದರೆ ಅವರು ವಾಸ್ತವವನ್ನು ಅಥವಾ ವಸ್ತು ಚಿತ್ರವನ್ನು ಕೂಡ ನೇರವಾಗಿ ತೆರೆ ಮೇಲೆ ತಂದಂಥ ನಟ ಅಂತಲೇ ಹೇಳ್ಬೋದು.
ಹೌದು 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 ಖಂಡಿತ.
ಯಾಕೆ ಅಂತ ಹೇಳಿದ್ರೆ ಚಿತ್ರರಂಗ ಕಂಡಂಥ ಅತ್ಯಂತ ಬುದ್ಧಿವಂತ ನಟ ಅನ್ನುವಂಥದ್ದು ಈ ಅಲ್ವಾ ಸರ್?
ಪ್ರಬುದ್ಧ ಪ್ರಬುದ್ಧ ನಟ, ಪ್ರಬುದ್ಧ ಅಂತ ಹೇಳ್ಬೋದು ಅದಕ್ಕೆ.
ಭಾಳ ಅದ್ಭುತವಾಗಿ. ಆಮೇಲೆ ಇನ್ನೊಂದು ಸಿನಿಮಾ ಒಂದು ಚೆನ್ನಾಗಿ ಬಂತು ಸರ್, ನಾನು ಗಮನಿಸ್ದಾಗೇನೆ ಕಡೆ ಉಪ್ಪಿ ಸರ್ ಅವರು ನಟಿಸ್ತಾ ಅಂತಿದ್ರು, ಯಾವುದಾದ್ರು ಕೃಷ್ಣ ಮುರಾರಿ ಅಂತ ಒಂದು ಹಾಡು ಬರುತ್ತೆ ನೋಡಿ ಸರ್.
ಹ್ಮ್
ಅಂದರೆ ದೇವರಿಲ್ಲ ಅನ್ನುವಂಥದ್ದಕ್ಕೆ ಒಂದು ಒಂದು ಸಿನಿಮಾ ತುಂಬ ಅದ್ಭುತವಾಗಿ ಸುದೀಪ್ ಸರ್ ಮತ್ತು ಉಪ್ಪಿ ಸರ್ ಮಾಡಿರುವಂಥದ್ದು.
ಹ್ಮ್ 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 ಹೌದೌದು. ಹಾಂ ಹಾಂ ಹೌದು. ನಾನೇ ರಾಮ, ನಾನೇ ಕೃಷ್ಣ, ನಾನೇ ನಾನೇ ಯೇಸು, ಎಲ್ಲ ದೇವರುಗಳು ಸೇರಿ ಹೇಳಿದ್ದಾರೆ ಅದು.
ಆ ಯೇಸು ಹಾಡು ಜೊತೆಯಲ್ಲಿ ಮಾಡುವಂಥದ್ದು ಅದು ಏನು ತರ್ಕಬದ್ಧವಾಗಿದೆ ಸರ್ ಅದು.
ಹ್ಮ್
ನಾನು ಥಿಯೇಟ್ರಿಗೆ ಹೋಗಿರಲಿಲ್ಲ ಆ್ಯಕ್ಚುಲಿ, ಎಲ್ಲೋ ಒಂದು ಸಿನಿಮಾ ನೋಡಿ ಉಪ್ಪಿ ಸರ್ದು ಮಾಡಿದ್ದಾರೆ, ದೇವರಿಲ್ಲ ಅನ್ನುವಂಥದ್ದನ್ನು ಹೇಗೆ ಸ್ಪಷ್ಟ ಮಾಡ್ತಾರೆ, ಅದರಿಂದ ಯಾವ ರೀತಿ ಜನಗಳು ಲಾಭ ಪಡ್ಕೊಳ್ತಾರೆ ಅನ್ನುವಂಥದ್ದನ್ನು ಆ ಸಿನಿಮಾದಲ್ಲಿ ನಿಜ.
ಹ್ಮ್ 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 ಹೌದು ಹೌದು.
ನಾನು ಅದಕ್ಕೆ ಇವತ್ತು ಕೂಡ ಹ್ಯಾಟ್ಸಪ್ ಹಾಕಿರ್ತೇನೆ. ಯಾಕೆಂತ ಹೇಳಿದ್ರೆ ನೈಜತೆಗೆ ದೇವರು ಇದ್ದಾನೆ ಇಲ್ವೋ ಅನ್ನುವಂಥದ್ದನ್ನು ಹೇಗೆ ಅದನ್ನು ಹೆಸರೇಳಿ ಲಾಭ ಪಡ್ಕೊಳ್ತಾರೆ ಅನ್ನುವಂಥ ಒಂದು ಕಥಾ ವಸ್ತುವನ್ನ ಇಟ್ಕೊಂಡು ಹೇಗೆ ಚಿತ್ರಿಸಿದ್ದಾರೆ, ಹೇಗೆ ಅಭಿನಯಿಸಿದ್ದಾರೆ, ನಿಜವಾಗಿಯೂ ಕೂಡ ಅವ್ರಿಗೆ ಅವರೇ ಸಾಟಿ ಸರ್, ಅಲ್ವಾ ಸರ್?
ಹ್ಮ್ ಹ್ಮ್ ಖಂಡಿತ.
ಒಪ್ಕೋಬೋದಾ?
ಭಾರತೀಯ ಚಿತ್ರರಂಗದಲ್ಲಿ ಒಳ್ಳೆ ಡೈರೆಕ್ಟ್ರು, ಪ್ರಬುದ್ಧ ಡೈರೆಕ್ಟ್ರು, ನಟರು, ಗೀತರಚನೆಕಾರರು, ಹಾಡುಗಾರರು ಅಂದರೆ ಉಪೇಂದ್ರ ಸರ್.
ಖಂಡಿತವಾಗಿ. ಹಾಂ, ಹ್ಞೂ, ಉಪ್ಪಿ ಸರ್ ಎಲ್ಲ ರಂಗದಲ್ಲೂ, ಎಲ್ಲ ಕ್ಷೇತ್ರದಲ್ಲೂ.
ಎಲ್ಲ ಎಲ್ಲ ಕ್ಷೇತ್ರದಲ್ಲೂ.
ಅದಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ ಸರ್, ಉಪ್ಪಿ ಸರ್ ಅಂತಂದರೆ ಬಹುಮುಖ ಪ್ರತಿಭೆ, ಅವರಲ್ಲಿ ಏನಿಲ್ಲ ಅನ್ನೋದು.
ಹ್ಞೂ ಒಂದು ಪ್ಯಾಕೇಜ್ ಅದು, ಒಂದು ಪ್ಯಾಕೇಜ್ ಅದು.
ಹಾಂ, ಪ್ಯಾಕೇಜ್.
ಎಲ್ಲ ಇರ್ತದಲ್ಲ ಆ ಥರ ಪ್ಯಾಕೇಜ್ ಅವರು.
ಹಾಂ ಹಾಂ, ಹೌದು.
ಅಲ್ಲಿ ಇಂಥದ್ದಿಲ್ಲ ಅನ್ನಂಗಿಲ್ಲ ಅವ್ರ ಮೈಂಡಲ್ಲಿ, ಎಲ್ಲ ಇದೆ ಉಪೇಂದ್ರ ಸರ್ ಅಲ್ಲಿ.
ಹಾಂ ಹಾಂ. ಈ ಈಗ ಸರ್ ನೀವು ಅಭಿಮಾನಿಯಾಗಿ ಕೊನೆಯ ಭಾಗದಲ್ಲಿ ಅವು ಅವ್ರಿಗೆ ಹೇಳುವಂಥದ್ದಾದರೆ ಅಭಿಮಾನಿಯಾಗಿ ಏನು ಹೇಳ್ಬೋದು ಅವ್ರ ಬಗ್ಗೆ ಕೊನೆಯದಾಗಿ?
ಹ್ಞೂ ಕೊನೆಯದಾಗಿ ಅಂದರೆ ನಮ್ಮ ಉಪ್ಪಿ ಸರ್ ಅವರು ಇನ್ನು ಮುಂದೆ ಒಳ್ಳೊಳ್ಳೆ ಕತೆಗಳನ್ನ ಆಧರಿಸಿ, ಈಗ ಎಕ್ಸಾಂಪಲ್ ರಕ್ತ ಕಣ್ಣೀರು, ಎ ಉಪೇಂದ್ರ, ಆ ಚಿತ್ರಗಳಲ್ಲಿ ಏನು ಯುವ ಜನತೆಗೆ ಸಂದೇಶ ಕೊಟ್ಟಿದ್ದಾರೆ. ಈಗಿನ ಟ್ರೆಂಡ್ ಬೇಡ, ಈಗಿನ ಟ್ರೆಂಡ್ ಮೂವಿಗಳೇ ಬೇರೆ ಇದೆ, ಕತೆಗಳೇ ಬೇರೆ ಇದೆ. ಬಟ್ ಆ ಮೂರು ಸಿನಿಮಾ ಇದೆಯಲ್ಲ, ಎ, ಉಪೇಂದ್ರ ಮತ್ತು ರಕ್ತ ಕಣ್ಣೀರು, ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ಮೂವಿ ಮಾಡಬೇಕು ಉಪೇಂದ್ರ ಸರ್.
ಹಾಂ.
ಅವಾಗ ಜನಗಳಿಗೆ ಈ ಯುವ ಜನತೆಗೆ ತಲುಪುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗಿನ ಟ್ರೆಂಡ್ ಬಿಟ್ಬಿಡ್ಬೇಕು. ಇಂದಿನ ಸಿನಿಮಾಗಳಿದೆಯಲ್ಲ, ಹಾಡುಗಳು ಚೆನ್ನಾಗಿರ್ಬೇಕು. ಮೇಯ್ನ್ ಒಂದು ಮೂವಿ ಸಕ್ಸಸ್ ಆಗಬೇಕು ಅಂದರೆ ಹಾಡುಗಳು ಮುಖ್ಯ.
ಹ್ಞೂ ಹ್ಞೂ
ಚಿತ್ರ ರಿಲೀಸ್ ಆಗೋಕ್ಕೂ ಮುಂಚೆ ಹಾಡುಗಳು ರಿಲೀಸ್ ಆಗ್ತಾ ಇದ್ವು ಅವಾಗ. ಇಷ್ಟೊತ್ತು ಸಿನಿಮಾ ರಿಲೀಸ್ ಆಗ್ತದೋ, ಆ ಹಾಡಿಗೆ ನೋಡಬೇಕು, ಕೀ ಕೇಳಿರ್ತಿದ್ವಿ, ನೋಡಿರ್ತಿರ್ಲಿಲ್ಲ. ಸಿನಿಮಾ ಬಂದಾಗ ಪರದೆ ಮೇಲೆ ಆ ಹಾಡು ನೋಡ್ತೀವಿ ಅಂತ ಅವಾಗ ಅದು ಸಕ್ಸಸ್ ಅದು. ಈಗಿನ ಹಾಡುಗಳಿಲ್ಲ, ಏನಿಲ್ಲ, ಅದರಿಂದ ನಮ್ಮ ಚಿತ್ರರಂಗ ಅಧೋಗತಿಗೆ ಹೋಗ್ತಾ ಇದೆ.
ಹ್ಞೂ. ಚಿತ್ರರಂಗ ಚಿತ್ರಮಂದಿರಗಳಿಗೆ ಏನಂತಾರೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬನ್ನಿ ಸಿನಿಮಾ ನೋಡಿ, ಚಿತ್ರ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಅಂತ ಹೇಳ್ತಾ ಹೇಳ್ತಾರೆ.
ಹೌದು
ಯಾಕೆ ಜನ ಹೋಗ್ತಾರೆ ಸರ್ ದುಡ್ಡು ಖರ್ಚು ಮಾಡ್ಕೊಂಡು? ಒಂದು ಒಂದು ಒಳ್ಳೆಯ ಸಿನಿಮಾ ನೀವು ತೋರ್ಸೋಕ್ಕಾಗಿಲ್ಲ, ತೆಗಿಲಿಕ್ಕಾಗಿಲ್ಲ ಅಂತಂದರೆ, ಒಂದು ಸತ್ವ ಇಲ್ಲ ಅಂತಂದರೆ, ಏನೋ ಒಂದು ಮೆಸೇಜ್ ಇಲ್ಲ ಅಂತ.
ಸರ್. ಸರ್ ಏನಂದರೆ ಕನ್ನಡ ಸಿನಿಮಾನ ಬಂದು ನೋಡಿ ಹಂಗೆ ಹಿಂಗೆ ಅಂತ ಹೊಸ ಹೊಸ ನಟರುಗಳು, ಡೈರೆಕ್ಟರ್ಗಳು ಮತ್ತು ಪ್ರೊಡ್ಯೂಸರ್ಗಳು ಹೇಳ್ತಾ ಇರ್ತಾರೆ. ಯಾಕೆ ಹೋಗ್ತಾ ಇಲ್ಲ ಅಂದರೆ ಅಲ್ಲಿ ಒಂದು ಕತೆ ಇರಲ್ಲ, ಮತ್ತು ಚಿತ್ ಕಥೆನೇ ಬೇರೆ, ಚಿತ್ರಕಥೆನೇ ಬೇರೆ.
ಹ್ಞೂ
ಒಂದು ಕತೆ ಅಂತ ಇದೆ, ಅದನ್ನು ಹೆಂಗೆ ಎಣಿಬೇಕು, ಅದು ಚಿತ್ರಕಥೆ. Step by step, scene by scene ನಮ್ಮ ಕೂತು ನೋಡೋರಿಗೆ ಬೇಸರ ಆಗಬಾರ್ದು. ಆ ಥರ ತೆಗೆಯುವಂಥ ಡೈರೆಕ್ಟರ್ಗಳು ಇವಾಗಿಲ್ಲ ಈಗಿನ ಜನ್ರೇಷನ್. ನಾನು ಹಿಂದೆ ಡೈರೆಕ್ಟರ್ಗಳಲ್ಲ, ಈಗಿನ ಡೈರೆಕ್ಟರ್ಗಳು ಏನೋ ಒಂದು ಒಬ್ಬ ದುಡ್ಡಿದ್ದಾನೆ, ಅವ್ನು ಕರ್ಕೊಂಬರೋದು, ಸಿನಿಮಾ ಮಾಡೋದು, ಒಂದು ವಾರ ಓಡಲಿಲ್ಲ ಅಂದರೆ ಜನಗಳನ್ನ ಬೈಯೋದು ಡೈರೆಕ್ಟರ್ಗಳು, ನಮ್ಮ ಸಿನಿಮಾ ನೋಡ್ತಾ ಇಲ್ಲ ನೀವು, ಅದು ಇದು ಬೇರೆ ಭಾಷೆಯಲ್ಲಿ ನೋಡ್ತಿದ್ದೀರಿ ಅಂತ. ಒಳ್ಳೆ ಸರ್ಕಿದ್ರೆ ಖಂಡಿತ ಜನ ಬಂದು ನೋಡ್ತಾರೆ, ಸಕ್ಸಸ್ ಆಗ್ತದೆ.
ಸರಿ ಸರಿ ಸರ್, ಈಗ ಉಪ್ಪಿ ಸರ್ ಅವರ ಹುಟ್ಟುಹಬ್ಬ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು, ನೀವು ಹೇಗೆಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀರಾ ಸರ್?
ಓಕೆ,
ಉಪ್ಪಿ ಸರ್ ಅಂತಂದರೆ ಅವರ ಅಭಿಮಾನಿಯಾಗಿ ಅರವತ್ತೈದು ವರ್ಷಗಳು ಕೂಡ ಅವರು ಪೂರ್ಣ ಅರವತ್ತ ಐದು ವರ್ಷಗಳಾಗಿದೆ, ಆದರೂ ಕೂಡ ಅವರ ಚಾರ್ಮ್ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಅಲ್ಲ ಸರ್?
ಹೌದು, ಕಡಿಮೆ ಆಗಿಲ್ಲ. ಹೌದು
ಅವರ ಕುಟುಂಬದ ಬಗ್ಗೆ ಹೇಳೋದಾದ್ರೆ ಸರ್.
ಸರ್. ಅಭಿಮಾನಿಗಳಿಗೆ ಹೇಳ್ಬೇಕಂದ್ರೆ ನಾನು ಹುಟ್ಟುಹಬ್ಬದ ಪ್ರಯುಕ್ತ ದಯವಿಟ್ಟು ಆ ಆಡಂಬರ ಬೇಡ.
ಅನ್ಯತಾ ಭಾವಿಸ್ಬೇಡಿ ಅಭಿಮಾನಿಗಳು, ಆಡಂಬರ ಬೇಡಿ. ನಾಲ್ಕಾರು ಜನ ಬಡ ಮಕ್ಕಳು ಇರ್ತಾರೆ, ವಿದ್ಯಾರ್ಥಿಗಳಿರ್ತಾರೆ, ಅವ್ರು ಹುಟ್ಟುಹಬ್ಬ ಪ್ರಯುಕ್ತ ಫೀಸ್ ಕಟ್ಟಿಲ್ವಾ ಅಥವಾ ಏನು ಬುಕ್ಸ್ ಇಲ್ವಾ, ಪೆನ್ಸಿಲ್ ಇಲ್ವಾ, ಅದನ್ನು ಕೊಡಿ.
ಹಾಂ, ಒಳ್ಳೆ ಮಾತು.
ಅದಕ್ಕೊಂದು ಅರ್ಥ ಇರ್ತದೆ. ಮತ್ತು ಯಾವ್ದಾದ್ರು ಬಡತನದಲ್ಲಿ ಇರ್ತಾರೆ, ಒಂದು ಬಟ್ಟೆ ಇರಲ್ಲ ಪಾಪ, ಅರ್ಕಲ್ ಬಟ್ಟೆ ಇಟ್ಕೊಂಡಿರ್ತಾರೆ, ಅಂತ ಒಂದು ಬಟ್ಟೆ ಕೊಡಿ ಉಪೇಂದ್ರ ಅವರ ಹುಟ್ಟುಹಬ್ಬದ ದಿನ ಅಂತ ಅವ್ರು ಖುಷಿ ಪಡ್ತಾರೆ. ಆಮೇಲೆ ಅಭಿನಂದಿಸ್ತಾರೆ ಉಪೇಂದ್ರ ಅವ್ರನ್ನ. ನಾವು ಇಲ್ಲಿ ಅಭಿನಂದಿಸಿದ್ರೆ ಅದು ಅಲ್ಲಿ ತಲುಪುತ್ತೆ. ಮತ್ತು ಬಡ ವಿದ್ಯಾರ್ಥಿಗಳಿರ್ತಾರೆ, ಎಷ್ಟೋ ಜನಕ್ಕೆ ಪಾಪ ಶಾಲೆಗೆ ಹೋಗೋಕೆ ಒಂದು ಬಟ್ಟೆಗಳಿರಲ್ಲ, ಒಂದು ಏನು ಪೆನ್ನು ಪುಸ್ತಕ ಈ ಥರ ಸಲಕರಣೆಗಳಿರಲ್ಲ.
ಹಾಂ ಹಾಂ.
ಅಂಥದ್ದನ್ನ ಉಪೇಂದ್ರ ಅವ್ರ ಹುಟ್ಟುಹಬ್ಬದ ದಿನ ಕೊಟ್ಟರೆ ಅವ್ರಿಗೆ ದೇವರ ಆಶೀರ್ವಾದ ಮಾಡ್ತಾರೆ.
ಸ್ನೇಹಿತರೆ ಕೇಳಿದ್ರಲ್ಲ, ಮುತ್ತು ಸರ್ ಒಂದು ಒಳ್ಳೆ ಮಾತು ಹೇಳಿದ್ದಾರೆ. ಯಾರ್ಯಾರು ಅಭಿಮಾನಿಗಳಿದ್ದೀರೋ ನೀವು ಅವರು ಹೇಗೆ ಸಮಾಜ ಸೇವೆ ಅನ್ನುವಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಅವರ ಉತ್ತಮ ಪ್ರಜಾಕೀಯ ಸಂಸ್ಥೆ ಪಕ್ಷವನ್ನು ಕಟ್ತಂತಾರೋ ಹಾಗೆ ಕೂಡ ನಿಮ್ಮ ಬರ್ತಡೇ ಅಥವಾ ಹುಟ್ಟುಹಬ್ಬದ ಸಂಭ್ರಮ ಹೇಗಿರಬೇಕು ಅಂತಂದರೆ ಅದು ಬಡವರಿಗೆ ಏನು ಬೇಕು ಅಗತ್ಯ ಇರುವಂಥದ್ದನ್ನು ನೀವು ಪೂರೈಸೋದಾದರೆ ಅವರು ಖಂಡಿತವಾಗಿ ಖುಷಿ ಪಡ್ತಾರೆ ಅನ್ನುವಂಥ ಮತ್ತು ಸರಳವಾಗಿರಬೇಕು ಅನ್ನುವಂಥದ್ದು, ಆಡಂಬರ ಬೇಡ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಅವರ ಅರವತ್ತ ಐದನೇ ವರ್ಷದ ಹುಟ್ಟುಹಬ್ಬ ಏನಿದೆಯೋ ಇನ್ನೂ ಕೂಡ ನೂರು ವರ್ಷಗಳ ಕಾಲ ಅವರು ಬದುಕಬೇಕು, ಚಿತ್ರರಂಗದಲ್ಲಿ ಅವರು ಇರಬೇಕು, ಅನೇಕ ಚಿತ್ರಗಳನ್ನು ನಮಗೋಸ್ಕರ ಅವರು ನಿರ್ದೇಶನ ಮಾಡಬೇಕು, ನಟಿಸಬೇಕು. ಹಾಗಾಗಿ ಏನು ಸರ್, ನಿಜ ಅಲ್ಲ ಸರ್?
ಖಂಡಿತ.
ಹಾಂ, ಹಾಗಾಗಿ ಅಂಥ ಒಬ್ಬ ನಿರ್ದೇಶಕರು, ಕಲಾವಿದರು ನಮ್ಮ ಚಿತ್ರರಂಗದಲ್ಲಿ ಇರುವಂಥದ್ದೇ ಒಂದು ಹೆಮ್ಮೆ ಅಂತ ನಮ್ಮಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಜೊತೆಗೆ ಇಲ್ಲಿ ತನಕ ಮುತ್ತು ಸರ್ ಅವರು ಅಭಿಮಾನಿಯಾಗಿ ಅವ್ರು ಕಂಡಂಥ ಉಪೇಂದ್ರ ಸರ್ ಅವ್ರ ಬಗ್ಗೆ ತಿಳಿದಂಥ ಮಾತುಗಳನ್ನು ಆಡಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳು.